Yes, ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿದವ್ರು ಬಿಟ್ಟಂತ ಸೊ ಕ್ಲಾಸ್ ಫಿಫ್ತ್. ಸೊ ಇದು ಮೌಲ್ಯಾಂಕನ ಎಕ್ಸಾಮ್ ತರ ಅದು ಪಬ್ಲಿಕ್ ಎಕ್ಸಾಮ್ ರೀತಿ ನಡೆಸ್ತುವಂತ ಮಾದರಿ ಪ್ರಶ್ನೆ ಪತ್ರಿಕೆ 2024ರಂದು ನಾವು ಸಾಲ್ವ್ ಮಾಡ್ತಿದ್ದೀವಿ. ಓಕೆ, ಸೊ ಆಲ್ರೆಡಿ ಎಷ್ಟು ಕ್ವಶನ್ಸ್ ಸಾಲ್ವ್ ಮಾಡಿದೀವಿ? 16 ಇಲ್ಲಿ ತನ ಆಗಂಗೆ. ಓಕೆ, ಸೊ ಇವಾಗ ನಾವು 17th question ಹಿಡಿದು ಸ್ಟಾರ್ಟ್ ಮಾಡೋಣ. 16 ಇಲ್ಲಿಗೆ ಮುಗೀತು. ಸೊ ಇದಾಗಣ 17th question, 17th also completed, 18th also completed. So 19th ನಾವು ಸ್ಟಾರ್ಟ್. ಓಕೆ, ಅಂದ್ರೆ 2 ಮಾರ್ಕ್ಸ್ ಕಂಪ್ಲೀಟ್ ಮಾಡಿದೀವಿ, 3 ಮಾರ್ಕ್ಸ್ ಕ್ವಶನ್ಸ್ ನಾವು ಡಿಸ್ಕಸ್ ಮಾಡೋಣ. ಓಕೆ, ಇದು 3 ಮಾರ್ಕ್ಸ್ ಕ್ವಶನ್ಸ್ ಎಷ್ಟು ಇರ್ತಾವು? ಎರಡೇ ಎರಡು ಇರ್ತಾವ. 2 questions, 3 marks questions, ರೈಟಾ? ಹಾಗಾದ್ರೆ 3 ಮಾರ್ಕ್ಸ್ ಕ್ವಶನ್ ಫಸ್ಟ್ ಏನ್ ಕೇಳಿದಾರ? Answer question number 19 and 20. ಎರಡು ಕ್ವಶನ್ಸ್ಗಳು 3 ಅಂಕದ ಪ್ರಶ್ನೆಗಳು, 19 ಮತ್ತು 20 ಇರ್ತಾವು. ಅದನ್ನ ಏನಂತ ಕೊಟ್ಟಿದ್ದಾರೆ? 19th question, draw the picture of a toy. ಒಂದು ಆಟದ ವಸ್ತುವಿನ ಚಿತ್ರ ತೆಗಿಬೇಕು. ಅಂಡ್ ಕಲರ್ it, ಅದಕ್ಕೆ ಏನ್ ಮಾಡ್ಬೇಕು? ಬಣ್ಣ ತುಂಬಬೇಕು. Colour it and write 2-3 sentences about it. ಅದ್ರ ಬಗ್ಗೆ 2-3 ವಾಕ್ಯ ಬರೆದ್ರೆ ಸಾಕು, they will give 3 marks. ಹಾಗಾದ್ರೆ ನನ್ನ ಪ್ರಕಾರ 1 ಮಾರ್ಕ್ಸ್ ಇಲ್ಲಿ, 2-3 ಸೆಂಟೆನ್ಸ್ 2 ಮಾರ್ಕ್ಸ್ ಅಲ್ಲಿ ಇನ್ನೂ ಕೊಡ್ಬೋದು. ಓಕೆ, ಅಂದ್ರೆ 3 ಮಾರ್ಕ್ಸ್ ಕ್ವಶನ್ ಐತಲ್ಲ, so 1 marks for picture and colour ಮಾಡೋದಕ್ಕಾಗಿ 1 ಮಾರ್ಕ್ಸು, ಇನ್ನು 2 ಮಾರ್ಕ್ಸು ಸೆಂಟೆನ್ಸ್ ಮಾಡಿ. ಹಾಗಾದ್ರೆ ಇದಕ್ಕೆ ಏನ್ ಮಾಡ್ಬೇಕು ಸರ್ ಅಂತಂದ್ರೆ, ನೀವು ಬೇಕಾದ್ ಮಾಡ್ಬೋದ್ರಿ. ಸೊ ನೀವು ಯಾವ್ದಾದ್ರು ಆಟದ ವಸ್ತು, ಈಗ ನೀವು ನಿಮ್ಮ ಫೇವರೇಟ್ ಆಟದ ವಸ್ತು ಯಾವ್ದು ಹೇಳ್ರಿ ನೋಡು. ಯಾವ್ದು ನಿಮ್ದು ಆಟದ ವಸ್ತು? Bat ball. Okay, so ಅವ್ರ ಫೇವರೇಟ್ ಆಟದ ವಸ್ತು ಪ್ರಜ್ವಲ್ ಇಂದು ಬ್ಯಾಟ್ ಬಾಲ್. ಸೊ ಇಲ್ಲಿ ನೋಡ್ರಿ, ಈಗ ಫಸ್ಟ್ ಏನ್ ಮಾಡ್ಬೇಕು, ಒಂದು ಚಿತ್ರ ಡ್ರಾ ಮಾಡ್ಬೇಕು. ಓಕೆ, ಸೊ ಚಿತ್ರ ಡ್ರಾ ಮಾಡ್ಬೇಕಾದ್ರೆ ನೀವು ನೀಟಾಗಿ ಸ್ಕೇಲ್ ಅದು ಯೂಸ್ ಮಾಡಿ ಮಾಡ್ರಿ. ಈ ಸದ ಬ್ಯಾಟ್ ತೆಗಿಬೇಕಾದ್ರೆ ಓಕೆ, ಇದು ಹ್ಯಾಂಡ್. ಓಕೆ, ಸೊ ಇದಾದ ನಂತರ this is bat. Okay, ಇನ್ನು ಬಾಲ್ ತೆಗಿಬೇಕಾದ್ರೆ ನಾವೇನ್ ಮಾಡ್ತೀವಿ, ಒಂದು ಸರ್ಕಲ್ ಹಾಕೋಣ. ಓಕೆ, ಒಂದು ಸರ್ಕಲ್ ಹಾಕೋಣ ಅಂದ್ರೆ ಈಸಿ ಆಗುತ್ತೆ. ಒಂದು ಸರ್ಕಲ್, ಈ ಸರ್ಕಲ್ಗೆ ಏನಿಲ್ಲ, ಸಿಂಪಲ್ ಆಗಿ ಆಯ್ತಾ? This is ball. So ಇಷ್ಟೇ ಮಾಡಿ ಬಿಡಪ್ಲಿಲ್ಲ, you have to fill the colours. Colours ತುಂಬಬೇಕಾಗತ್ತೆ. Okay, ಈಗ ನಮಗೆ ಈಗ ಏನಾದರೂ ಕಲರ್ಸ್ ತುಂಬುದು. ಈಗ ನಿಮಗೆ ಬೇಕಾದ ಕಲರ್ನ ಅಂದ್ರೆ ಕ್ರೇಯನ್ಸ್ ಯೂಸ್ ಮಾಡಿ ಕಲರ್ ತುಂಬಬೇಕು. ಕ್ರೇಯನ್ಸ್ ಯೂಸ್ ಮಾಡಿ ಕಲರನ್ನ ಫಿಲ್ ಮಾಡ್ರಿ. ಸೊ ಅವಾಗ ಕಲರ್ ಮಾಡಿದ್ರೆ ನೀಟಾಗಿ ಅನಿಸ್ತತಿ. ಈ ಸದ ಎಕ್ಸಾಂಪಲ್ ಕಲರ್, ಇದಕ್ಕೆ ಬ್ಯಾಟಿಗೆ ವುಡ್ ಕಲರ್, ಹೌದೇನೆ? ವುಡ್ ಕಲರ್ ಯಾವ್ದಾರು ಒಂದು ಗ್ರೇ ಕಲರ್ ಯಾವ್ದೋ ಒಂದು. ಸೊ ಡ್ರಾಯಿಂಗ್ ಮಾಡ್ತಾ ಮಾಡ್ತಾ ಅದಕ್ಕೆ ಏನ್ ಮಾಡಬೇಕು? ಕಲರ್ ಮಾಡ್ಬೇಕು. ಸೊ ಕಲರ್ ಮಾಡಿದ ನಂತರ ನೀಟಾಗಿ ಕಲರ್ ಮಾಡ್ರಿ. ಇದಾದ ಬಾಲ್ ಯಾವ ಕಲರ್ ಮಾಡೋಣ? So red colour. So ಇದಕ್ಕೆ ರೆಡ್ ಕಲರ್ ಈ ರೀತಿ ಎಲ್ಲ. ಇಷ್ಟಕ್ಕೆ ಮುಗಿಲಿಲ್ಲ ನನ್ನ ಪ್ರಕಾರ, ಇದಕ್ಕೆ ಒಂದು ಮಾರ್ಕ್ಸ್ ಸಿಗ್ತದೆ ಅನ್ಕೊಳ್ರಿ. ಇದು ಅಂತ ಎಲ್ಲರೂ ಮಾಡ್ತಾರೆ. ಇದಾದ ನಂತರ ಏನ್ ಮಾಡ್ಬೇಕು? 2-3 ಸೆಂಟೆನ್ಸ್ ಬರಿಬೇಕು. ಸಿಂಪಲ್. ಹೆಂಗ್ ಬರ್ತೀನಿ ನೋಡ್ರಿ, ಒಂದೇ ಸೆಂಟೆನ್ಸ್ ಹೆಂಗ್ ಬರ್ತೀನಿ? ಮೈ, ಹೌದಾ? ಮೈ ಹೇಳ್ತಾರ ಅವ್ರು ಪಿಕ್ಚರ್ ಅ ಟಾಯ್, ಹೌದೇನು? My favourite ಬರ ಅಥವಾ my favourite toy, ಅಥವಾ ಇದ್ರ ಬಗ್ಗೆ ಏನ್ ಬರಿಬೋದು, ಇಲ್ಲಾಂದ್ರೆ ಗೇಮ್ ಅಂತ ಬರಿಬೋದು. My favourite game is cricket, ಹೌದಾನಿಲ್ಲ? ಮತ್ತ ಎಷ್ಟು ಜನ ಇರ್ತಾರ? There are how many players are there? 11 players. Extra players ಬಿಟ್ಬಿಟ್ರಿ. Okay, 11 players. ಮತ್ತ I play with my friends. So ಈ ರೀತಿ ಒಂದು ಎಷ್ಟು 2-3 ಸೆಂಟೆನ್ಸ್ ಬರೆದ್ರೆ ಸಾಕು. ಅಗೇನ್ ಇಲ್ಲಿ 2 ಮಾರ್ಕ್ಸ್ ಸಿಗ್ತಾವ. ಟೋಟಲ್ 3 ಅಂಕ ಸಿಗುತ್ತೆ. ಇಷ್ಟು ಮಾತ್ರ ಸಾಕು. ಸೊ ಅವ್ರು ಸ್ಪೇಸ್ ಕೊಟ್ಟದ್ರಾಗೆ ಮಾಡ್ಬೇಕು. ಅದಕ್ಕೆ ನೋಡ್ರಿ ನಾ ಏನ್ ಮಾಡಿದೀನಿ, ಈ ಕಡೆ ಸ್ಪೇಸ್ ಹೆಂಗ್ ಯೂಸ್ ಮಾಡ್ಕೊಂಡು ನೋಡ್ರಿ, ಇಲ್ಲೇ ಬ್ಯಾಟ್ ಮಾಡಿದೀನಿ, ಮತ್ತೆ ಅದ್ರ ಬಾಜುನ ಏನ್ ಮಾಡಿದೀನಿ, ಮತ್ತೆ ಬಾಲ್ ಮಾಡಿದೀನಿ. ಸೊ ಈ ರೀತಿಯಾಗಿ ಸ್ಪೇಸ್ ಯೂಸ್ ಮಾಡ್ಕೋಬೇಕು. ಇಲ್ಲದ್ರ ನಾ ಹಂಗ್ ಮಾಡ್ಲಿಲ್ಲ ಅಂದ್ರೆ ಏನಾಗ್ತದೆ ಗೊತ್ತಾ? ಇಲ್ಲಿ ಬರ್ಲಿಕ್ಕೆ ಸ್ಪೇಸ್ ಸಿಗಲ್ಲ. ಗೊತ್ತಾಯ್ತು? ಸೊ ನೀವು ಏನೇನ್ ಡ್ರಾ ಮಾಡಿ ಮಾಡಿ ಕೆಳಗಡೆ ಅದನ್ನ ಬರಿಬೇಕಾಗುತ್ತೆ. ಓಕೆ, ನೆಕ್ಸ್ಟ್ 20 ಕ್ವಶನ್. ಇಲ್ಲಿ ಸ್ಪೇಸ್ ಇಲ್ಲಿ ಕೊಟ್ಟರು ಬರ್ಲಿಕ್ಕೆ ಇಲ್ಲಿ ಸ್ಪೇಸ್ ಅಂದ್ರೆ ಇಷ್ಟೆಲ್ಲ ಸ್ಪೇಸ್ ಡ್ರಾಯಿಂಗ್. ಓಕೆ, ಬೇಕಾದಷ್ಟು ಡ್ರಾಯಿಂಗ್ ಮಾಡಿ. ರೈಟ್, ಇದಾದಂದ್ರೆ ಇಲ್ಲಿ ಬರೀರಿ ಅವೇ ಸೆಂಟೆನ್ಸಸ್. ನೆಕ್ಸ್ಟ್ ಕ್ವಶನ್, ಕೆಳಗಡೆ ಒಂದು ಪೋಯಮ್ ಕೊಟ್ಟಾರ, ಪೋಯಮ್ನ ಓದ್ರಿ ಮತ್ತು ಕ್ವಶನ್ಗೆ ಆನ್ಸರ್ ಮಾಡಿ ನೋಡ್ರಿ. We are the signals you find on roads. ನಾವು ಸಿಗ್ನಲ್ಸ್ ಗಳಿದ್ದಾವೆ, ನಮ್ಮನ್ನ ಎಲ್ಲಿ ನೋಡುತ್ತೀರಿ ನೀವು? ರೋಡ್ಸ್ ಗಳಲ್ಲಿ ನೋಡುತ್ತೀರಿ.
Red says stop, green says go, yellow says even. Small poem but meaningful. ಹೌದೇನೆ? ಸೊ ಏನೇನ್ ಹೇಳ್ತೈತೆ ಅನ್ನೋದು ಕೊಟ್ಟಾರ. ಅಂದ್ರೆ ರೆಡ್ ಸ್ಟಾಪ್ ಅಂತ, ಗ್ರೀನ್ ಗೋ, ಯೆಲ್ಲೋ ವೇಟ್ ಮಾಡಿ. ಓಕೆ, ಹಾಗಾದ್ರೆ ಕ್ವಶನ್ ಏನ್ ಕೇಳಿದಾರ ಇಲ್ಲಿ? ಎಷ್ಟು ಅಂಕ ಇದಕ್ಕೆ? 3 ಅಂಕ. ಅಂದ್ರೆ 3 ಕ್ವಶನ್ ಕೇಳಿರ್ಬೇಕು. ಹಾ, 3 questions. Where do we find the signals? ಎಲ್ಲಿ ಫೈಂಡ್ ಆಗ್ತಾವ signals? On the roads. So ಇಷ್ಟು ಬರ್ದ್ರು ಮುಗೀತು. ಅಥವಾ ನಾ ಇದನ್ನೇ ಸಂಪೂರ್ಣವಾಗಿ ಬರ್ಬೇಕಾರ W capital, the signals on roads. Okay, ಮುಗೀತು. ಸರ್, ಇಷ್ಟೇ ಬರ್ದು ಮಾರ್ಕ್ಸ್ ಕೊಡ್ತಾರೇನ್ರಿ? ಕೊಡ್ತಾರೆ, ಏನು ತೊಂದ್ರೆ. And second question, how many colours are mentioned in the poem? Okay, three colours ಇಷ್ಟೇ ಬರೆದ್ರು ಮಾರ್ಕ್ಸ್ ಕೊಡ್ತಾರ, ಅಥವಾ "Three colours are mention in the poem" ಅಂತ ಬರೆದ್ರು ಕೂಡ ಮಾರ್ಕ್ಸ್ ಕೊಡ್ತಾರೆ. According to you, what will happen if there are no signals? Signals ಇಲ್ದಂದ್ರೆ ಏನಾಗ್ತಿತ್ತು? We will meet accidents. ಹೌದೇನಿಲ್ಲ? Accidents ಆಗ್ತದೆ. ಸರ್, ನಮಗೆ ಇಷ್ಟೆಲ್ಲ ಗೊತ್ತಾಗಲ್ಲ, ಏನು ಆಕ್ಸಿಡೆಂಟ್ಸ್ ಅಷ್ಟೇ ಬರ್ದು ಮಾರ್ಕ್ಸ್ ಕೊಡ್ತಾರೆ ಸರ್? ಕೊಡ್ತಾರೆ, ಏನು ತೊಂದರೆ. Accidents, right? So 3 marks ಅಲ್ಲಿ. ಇನ್ನ 4 ಅಂಕದ 3 ಪ್ರಶ್ನೆಗಳು. ಎಷ್ಟು? 4 ಅಂಕದ 3 ಪ್ರಶ್ನೆಗಳು, 4 ಅಂಕ ಇತ್ತು, 3 4 2. ಸೊ ಇದು ಏನಂದ್ರೆ ಇದು ನಿಮ್ಗ 8ನೇಕ್ಕೂ ಬರುತ್ತಾ, 9thಗೂ ಬರುತ್ತಾ, 10thಗೂ ಬರುತ್ತಾ. ಸ್ಟೋರಿ ರೈಟಿಂಗ್ ಅಂತ ಕರೀತಾರ. ದೊಡ್ಡ ದೊಡ್ಡ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿನೂ ಕೇಳ್ತಾರೆ. ಇಲ್ಲಿ write a meaningful story with the help of the pictures and clues given. Picture ಕೊಟ್ರ ಮತ್ತು ಕ್ಲೂಸ್ ಕೊಟ್ಟಾರ, ಇದರ ಹೆಲ್ಪ್ ತಗೊಂಡು ಬರೀರಿ ಸ್ಟೋರಿ ಅನ್ನೋ ಹೇಳ್ತಿದ್ದಾರೆ. Okay, river drowning ant pigeon threw a leaf, hunter aiming at pigeon, ant bit missed, flew away, thank. ನಾನು ಇದನ್ನ ಬರಿಬೇಕಾದ್ರೆ ಹೆಂಗ್ ಮಾಡ್ತೀನಿ ಗೊತ್ತಾ? ಇದು ಪಿಕ್ಚರ್ ನೋಡಿ, ಇಲ್ಲೊಂದು ಆಂಟ್ ಐತಿ, ಹೌದೇನಿಲ್ಲ? ಇದು ಮುಳುಗಾಕತ್ತ ನೀರಿನಲ್ಲಿ. ಅಷ್ಟೊತ್ತಿಗೆ ಒಂದು ಬರ್ಡ್ ಏನ್ ಮಾಡ್ತದೆ? ಪಿಜನ್ ನೋಡ್ತೈತಿ, ನೋಡಿ ಲೀಫ್ನ ಎಸಿತೈತಿ. ಎಸೆನ ಅದ ಏನ್ ಮಾಡ್ತೈತಿ? ದಾಟ್ಕೊಂಡು ಹೋಗಿ ಅದು ಬದುಕ್ ಬಿಡ್ತೈತಿ. ಇದಾದ ನಂತರ ಇದು thanks ಹೇಳ್ತೈತಿ. ಓಕೆ, ಇಲ್ಲ, ಇದು thanks ಹೇಳೋದು ಇಲ್ಲಿಗಿಲ್ಲ. ಇದಾದಂದ್ರ ಒಂದ್ ದಿನ ಏನಾಗ್ತತಿ? ಪಿಜನ್ ಕೂತಿರ್ತೈತಿ, ಹಂಟರ್ ಏನ್ ಮಾಡ್ತಿರ್ತಾನ, ಅದಕ್ಕೆ ಗುರಿ ಇಟ್ಟು ಹೊಡಿಬೇಕಂತಿರ್ತಾನ. ಅಷ್ಟೊತ್ತಿಗೆ ಯಾರು ಏನ್ ಮಾಡ್ತೈತಿ? ಇಲ್ಲಿ ಕಚ್ಚಿ ಬಿಡ್ತೈತ. ಕಚ್ಚನ ಗುರಿ ಮಿಸ್ ಆಗ್ತೈತಿ, ಅಷ್ಟೊತ್ತಿಗೆ ಅದು ಹಾರಿ ಹೋಗ್ತೈತಿ. ಓಕೆ, ಇದು ಸ್ಟೋರಿ. ನಾನು ಇಲ್ಲಿ ಹೆಂಗ್ ವಾಕ್ಯ ಮಾಡ್ತೀನಿ ನೋಡ್ರಿ. ರಿವರ್ ಅಂತ ಐತಿ. ಓಕೆ, ಈ ರಿವರ್ ಅನ್ನ ವಾಕ್ಯ ಹೆಂಗ್ ಮಾಡ್ತೀನಿ ಇದನ್ನ ನೋಡ್ಕೊಡ್ರಿ. ಎಷ್ಟನ್ನ ರಿವರ್ ಇದ್ದುದನ್ನ ಹೆಂಗ್ ಮಾಡ್ತೀನಿ ನೋಡ್ರಿ. There was a river, full stop, ರೈಟಾ? There was A, ಇಲ್ಲಿ ಬನ್ನಿ, there was a river. Next ಏನೈತಿ? ಡ್ರೌನಿಂಗ್ ಆಂಟ್ ಅಂದ್ರೆ ಅಲ್ಲಿ ಏನಾಗ್ತಿತ್ತು? ಆಂಟ್ ಏನ್ ಮಾಡ್ತಿತ್ತು? ಮುಳುಗ್ತಾ ಇತ್ತು. ಅದಕ್ಕೆ ವಾಕ್ಯ ಹೆಂಗ್ ಮಾಡ್ತೀನಿ ನೋಡ್ರಿ. ಆಂಟ್, ಒಂದು ant was drowning. Drowning spelling ಅಲ್ಲಿದೆ ನೋಡಿ ಬರ್ರಿ. Okay, full stop. ಇಲ್ಲ ಸರ್, ನಾ ಇನ್ನೊಂದ್ ಸ್ವಲ್ಪ ಚಂದ ಬರ್ತೀನಿ ಅಂತಂದ್ರೆ ಇನ್ the river, ಹೌದಾ? Full stop. Next ವಾಕ್ಯ, ಪಿಜನ್ ಏನ್ ಮಾಡ್ತೈತಿ? ಅದು ನೋಡ್ತೈತಿ, ಹೌದಾ? ಥ್ರೂ ಎ ಲೀಫ್. ಅದು ಸಣ್ಣ ಸಣ್ಣ ವಾಕ್ಯ ಮಾಡ್ತೀನಿ. ಅ ಪಿಜನ್ ಸಾ, ನೋಡಿತು. ನೋಡಿ ಏನ್ ಮಾಡ್ತು? ಆ್ಯಂಡ್ ಮತ್ತೆ ಏನ್ ಮಾಡ್ತು? ನೋಡಿ ಇಲ್ಲ, ಆ್ಯಂಡ್ ಪಿಜನ್ ಸಾ, ನೋಡ್ತು. ಇಲ್ಲ ಸರ್, ಕಂಟಿನ್ಯೂ ಮಾಡ್ತಾನೆ, ಕಂಟಿನ್ಯೂ ಆ್ಯಂಡ್ ಅಂತ ಸರಿ. ಇಲ್ಲಾಂದ್ರೆ ಬೇರೆ ವಾಕ್ಯನೂ ಮಾಡು. ಸಾ, ಸಾ ಆ್ಯಂಡ್ ಥ್ರೂ, ಎಸಿತು. ಏನನ್ನ ಎಸಿತು? ಅಲ್ಲಿ, ಫುಲ್ ಸ್ಟಾಪ್, ಕರೆಕ್ಟಾ? ಲೀಫ್ ಇಲ್ಲ. Hunter aiming and reach the shore. ಅದು ದಂಡೆ ಸೇರಿತು. ರೀಚ್ the sure, ಮುಗೀತಾ? ರೈಟಾ? ಇದಾದ ನಂತರ ಏನಾಯ್ತು? ಆಫ್ಟರ್ ಸಮ್ ಡೇಸ್ ಅಂತ, ಹೌದೇನಲ್ಲ? ಕೆಲವು ದಿನಗಳಾದ ನಂತರ, ಸಮ್ ಡೇಸ್ ಏನಾಯ್ತು? ಎ ಹಂಟರ್, ಇಲ್ಲೇ ನೋಡ್ರಿ, ಎಲ್ಲೈತಿ? Hunter was aiming at the pigeon ಅಂತ ಬರಿಬೇಕು. Was aiming at the pigeon, ಕರೆಕ್ಟಾ? ಪಾರಿವಾಳ ಕಡೆ ಗುರಿ ಇಟ್ಟಿದ್ದ, ಫುಲ್ ಸ್ಟಾಪ್. ಅವಾಗ ಯಾವ್ದು ನೋಡ್ತು? ಆಂಟ್ ನೋಡ್ತು.
Ant saw. ಮತ್ತೇನ್ ಮಾಡ್ತು? ಬಿಟ್ ಹಿಮ್, ಅವನ ಕಚ್ತು. ಅವಾಗ ಏನಾಯ್ತು? ಕಚ್ಚಿದ ತಕ್ಷಣ ಬಿಟ್ಟತಿಲ್ಲ. The aim missed. ಆ ಏನ್ ಮಿಸ್ ಆಯ್ತು? The aim missed. ಅದು ಮಿಸ್ ಆಯ್ತು. The aim was missed. ಗುರಿ ಮಿಸ್ ಆಯ್ತು. ಮಿಸ್ ಆದ ತಕ್ಷಣ the Pigeon ಏನ್ ಮಾಡ್ತು? The pigeon flew. ಹೌದಾ? Correct spelling? Flew away, ಹಾರಿ. ಆಮೇಲೆ ಏನ್ ಮಾಡ್ತು? The pigeon thanked. The pigeon ಯಾರಿಗೆ ಧನ್ಯವಾದ ಹೇಳ್ತು? The spelling, the pigeon thanked. ಯಾರಿಗೆ ಥ್ಯಾಂಕ್ಡ್ ಹೇಳ್ತು? ಮುಗೀತು. ಸಣ್ಣ ಸಣ್ಣ ವಾಕ್ಯ ಮಾಡ್ರಿ, ಮಾಡಿ ಬರಿಬೇಕಾಗತ್ತ. ಈ ರೀತಿ ಮಾಡಿ ಬರ್ದ್ರೆ ಮುಗಿತು. ಓಕೆ, ಸೊ ಇದೇ ಸ್ಟೋರಿ ಇರ್ತೈತಿ. ಇಲ್ಲೆಲ್ಲ ಥ್ಯಾಂಕ್ಡ್ ಐತಿ, ಫ್ಲೂ ಅವೇ ಐತಿ, ಇವೇ ತಗೊಂಡು ವಾಕ್ಯ ಮಾಡಿ ಬರೀರಿ. ಇಲ್ಲೊಂದು ನೆಮ್ಮದಲ್ಲಿ ಇಟ್ಕೊಳ್ರಿ, ಸ್ಟೋರಿ ಬರಿಬೇಕಾದ್ರೆ ನಾನು ಹೇಳೋದೇನಂದ್ರೆ, ಹೆಚ್ಚಾನೆಚ್ಚು ನೀವು ಏನ್ ಯೂಸ್ ಮಾಡ್ಬೇಕಂದ್ರೆ ವಾಸ್ ಮತ್ತು ವರ್ ಇವನೇ ಯೂಸ್ ಮಾಡ್ಬೇಕು. ನೆಮ್ಮದಲ್ಲಿ ಇಟ್ಕೊಳ್ರಿ, ವಾಸ್ ವರ್. ಯಾಕೆ ಸರ್ ವಾಸ್ ವರ್ ಯೂಸ್ ಮಾಡ್ಬೇಕಂದ್ರೆ ಪಾಸ್ಟ್ ಟೆನ್ಸ್ ದಲ್ಲಿ ಇರ್ತೈತಿ ಸ್ಟೋರಿ. ಯಾವಾಗಲೂ ಹೆಚ್ಚಾನೆಚ್ಚು ಎದ್ರಾಗ ಇರ್ತೈತಿ? ಪಾಸ್ಟ್ ಟೆನ್ಸ್ ಅಲ್ಲಿ ಇರ್ತೈತಿ, ಆಗಿ ಹೋಗಿರ್ತೈತಿ. ಅದಕ್ಕ was were use. Sir, was ಎಲ್ಲಿ ಯೂಸ್ ಮಾಡಬೇಕು, ವರ್ ಎಲ್ಲಿ ಯೂಸ್ ಮಾಡಬೇಕು? ವಾಸ್ ಅನ್ನೋದು ಎಲ್ಲಿ ಯೂಸ್ ಮಾಡ್ತೀವಿ? ಸಿಂಗ್ಯುಲರ್ ಇದ್ದಾಕರ ವಾಸ್ ಯೂಸ್ ಮಾಡ್ರಿ. ಸರ್, ವರ್ ಎಲ್ಲಿ ಯೂಸ್ ಮಾಡ್ತೀರಿ? ಪ್ಲೂರಲ್ ಇದ್ದಾಕರ ಯೂಸ್ ವರ್ ಯೂಸ್. ಮುಗೀತು. ಅವೇ ಅದ ನೋಡ್ರಿ, ವಾಸ್ ಇನ್ನೊಂದೈತೆ, ಮತ್ತೆಲ್ಲೈತಿ ವಾಸ್, ಆಮೇಲೆ ವಾಸ್, ಹೌದಾ? ಇದಾದ ನಂತರ ಇದು ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡ್ಬೇಕಾದ್ರೆ ಇದನ್ನ ಯೂಸ್ ಮಾಡಿ. ಇನ್ನ ಮೇನ್ ವರ್ಬ್ ಯೂಸ್ ಮಾಡ್ಬೇಕಾದ್ರ V2 use ಮಾಡ್ರಿ. V2 ಅಂದ್ರೆ ಪಾಸ್ಟ್ ಫಾರ್ಮ್ the verb ನ ಯೂಸ್ ಮಾಡ್ರಿ. ಅಂದ್ರೆ ಸಿಂಗ್ ಇದ್ರೆ ಸ್ಯಾಂಗ್, ರೀಡ್ ಇದ್ರೆ ರೆಡ್, ಪ್ಲೇ ಇದ್ರೆ ಪ್ಲೇಡ್, ಈ ರೀತಿ ಯೂಸ್ ಮಾಡಿ. ಇವೆರಡು ಪಾಯಿಂಟ್ ನಮ್ಗೆ ಇಟ್ಕೋಬೇಕು. I got ಇಷ್ಟು ಮಾತ್ರ ಆಗ್ತತಿ. ಆರಾಮಾಗಿ ನೀವು ಸ್ಟೋರಿಯನ್ನ ಬರಿಬೋದು. ಅನ್ಸಿದನ್ನ ಬರೀರಿ, ನೀಟಾಗಿ ಬರೀರಿ. Next, read the given passage and answer the following questions in a phrase or sentence. ಒಂದು ಶಬ್ದ ಪುಂಜಗಳೆಲ್ಲಾರು ಬರಿಬೋದು, ಒಂದು ಸೆಂಟೆನ್ಸ್ ಎಲ್ಲಾರು ಬರಿಬೋದು. ಏನಿದೆ passage? Dhruti had a new kitten named Smoky. Kitten ಅಂದ್ರೆ ಗೊತ್ತಾ? ಕಿಟನ್ ಅಂದ್ರೆ ಏನು?
ಆ ಬೆಕ್ಕಿನ ಮರಿಗಳಿಗೆ ನಾವು ಏನ್ ಕರಿತೀವಿ? ಕಿಟನ್ ಅಂತ. ನಾಯಿ ಮರಿಗಳಿಗೆ ಪಪ್ಪೀಸ್ ಅಂತ ಕರಿತೀವಿ. ನಮ್ದು ಇಟ್ಟು. ಸೊ ಅದರ ಹೆಸರು ಏನಂತ ಇಟ್ಟರು? Smoky. Smoky was white and furry. ಅದು ವೈಟ್ ಇತ್ತು ಮತ್ತು ಫ್ಲಫಿ ಇತ್ತು. So Dhruti got Smoky and a small ball as a gift from her father. So ಯಾರಿಂದ ಬಂದಿತ್ತು ಅದು ಗಿಫ್ಟ್ ಅಂದ್ರೆ her father. When she rolled the ball across the floor, ಯಾವಾಗ ಅವಳು ಬಾಲ್ ಎಸಿದ್ರು ನೋಡ್ರಿ ನೆಲದ ಮೇಲೆ, Smoky would run after it. ಅದ್ರ ಹಿಂದೆ ಓಡಿ ಹೋಗಿ ಪಿಕ್ it up, ಅದನ್ನ ತಗೊಂಡು ಬಾಯಲ್ಲಿ ಇಟ್ಕೊಂಡು in its mouth and bring it back to her. ತಂದು ಅವಳ ಹತ್ರ ಕೊಡ್ತಿತ್ತು. Dhruti liked Smoky very much. ಧೃತಿಗೆ ಅದ್ರ ಕಂಡ್ರೆ ಬಹಳಷ್ಟು ಇಷ್ಟ ಆಯ್ತು. ಹಾಗಾದ್ರೆ ಕ್ವಶನ್ ಮೂರ್ ಕೇಳ್ತಾರೆ, ಮೂರು. What was the name of the kitten? ಎಷ್ಟು ಈಸಿ. ಓಕೆ, ಅದೇನು ಈಸಿಯಾಗಿ ಬರೀಬೋದು. ಏನಂತ name? Smoky was the name of the kitten. Kitten. Smoky was the name of the kitten. So ಇದನ್ನ ನೀವು ಬರಿಬೇಕಾದ್ರೆ ನೀಟಾಗಿ ಬರೀರಿ ಒಂದು ಲೈನ್. ಇಲ್ಲ ಸರ್, ನಾನು ಸ್ಮೋಕಿ ಅಷ್ಟೇ ಬರ್ತೀನಿ, ರೈಟ್ ಆಗುತ್ತೆ, ರೈಟ್ ಆಗುತ್ತೆ. Who had a new kitten? ಯಾರ ಹತ್ರ ನ್ಯೂ ಕಿಟನ್ ಇತ್ತು? ಸಿಂಪಲ್, ಅದು ಅಂತೂ ಇಲ್ಲ. ಧೃತಿ. ಡಿ ಕ್ಯಾಪಿಟಲ್ ಬರಿಬೇಕು, ಸ್ಪೆಲ್ಲಿಂಗ್ ಕರೆಕ್ಟ್ ಬರೀರಿ, ಅದನ್ನ ನೋಡ್ಯಾರ ಕರೆಕ್ಟ್ ಬರಿಬೇಕು. Dhruti had new kitten. ರೈಟಾ? How was the kitten? ಹೇಗಿತ್ತು kitten? White and fluffy. The kitten was white and fluffy. Okay. ಆಗ ಇನ್ನೊಂದು ಕ್ವಶನ್ ಕೇಳ್ಯಾರ, give a suitable title to the passage. ಒಂದು ಸ್ಟೋರಿ ಇದಕ್ಕೆ ಹೆಸರು ಕೊಡ್ರಿ, ಏನಂತ ಹೆಸರು ಕೊಡ್ಬೋದು? ಈಗ ನಾನ್ ಹೆಸರು ಕೊಡೋದಾದ್ರೆ ಸಿಂಪಲ್, ಸ್ಮೋಕಿ ಅಂತ ಕೊಡ್ತೀನಿ. ಏನಂತ ಕೊಡ್ತೀನಿ? ಸ್ಮೋಕಿ. ಮುಗಿ. ನೀವೇನಂತ ಕೊಡ್ತೀರಿ ನೋಡ್ರಿ, ಯಾವ್ದಾದ್ರು ಒಂದು ಹೆಡ್ಡಿಂಗ್ ಕೊಡ್ಬೇಕು, ರೈಟಾ? ಮುಗೀತು. ಇಷ್ಟು ಮಾಡಿದ್ರೆ.
ಎಷ್ಟು ಮಾರ್ಕ್ಸ್ ಆಯ್ತು? 2 3 3 2 ಜಾ 6, ಹೌದಾನೆ? 3 4 ಜಾ 4 4 ಅಂಕ. ಓ, ನಾವು ಇಲ್ಲಿ 3 ಅಂಕ ಅನ್ಕೊಂಡಿದ್ದೇವೆ, ಇಲ್ಲ, 3 ಮಾರ್ಕ್ಸ್ ಇದು. 3 ಮಾರ್ಕ್ಸ್ ಅಂದ್ರ ಪಿಕ್ಚರ್ಗೆ ಸ್ಟೋರಿ ರೈಟಿಂಗ್ ಇರೋದು 4 ಅಂಕಕ್ಕೆ. 4 ಅಂಕ ಆರಾಮಾಗಿ ಇಲ್ಲಿ ಬರ್ತದೆ. ಸೊ ಇಲ್ಲಿನೂ 4 ಅಂಕ ಆರಾಮಾಗಿ ಸಿಗ್ತದೆ 4 ಕ್ವಶನ್ಸ್ಗೆ. ಇನ್ನು 4 ಮಾರ್ಕ್ಸಿಗೆ ಏನು ಲಾಸ್ಟ್ ಕ್ವಶನ್ ಇದು ಏನಂತ ಕೇಳಿದಾರೆ ಅಂದ್ರೆ, write a few sentences, 4 to 5 sentence you like about your school. ನಿಮ್ಮ ಸ್ಕೂಲ್ ಬಗ್ಗೆ ಬರೀರಿ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ನಿಮ್ಮ ಸ್ಕೂಲ್ ಹೆಸರು. ಈಗ ನಾನು ಫಸ್ಟ್ ಹೇಳ್ತೀನಿ, ನಿಮ್ಮ ಸ್ಕೂಲ್ ಬಗ್ಗೆ ಬರೀ ಅಂದ್ರ ಏನ್ ಮಾಡಕ್ ಗೊತ್ತಾ? ಫಸ್ಟಿಗೆನೆ ನಿಮ್ ಸ್ಕೂಲ್ ಹೆಸರ, my school, spelling ಅಲ್ಲೇ ಸ್ಕೂಲ್ ನೇಮ್ is ಅಂತ ಹೆಸರು ಹಾಕ್ರಿ. ಇದು ಒಂದನೇ ವಾಕ್ಯ, ಹೌದಾ? ಇನ್ನು ಎರಡನೇದ ಏನ್ ಮಾಡ್ರಿ, ಒಂದು ಪ್ಲೇ ಗ್ರೌಂಡ್, ಹೌದೇನಿಲ್ಲ? ಇಲ್ಲ, ನಿಮ್ ಸ್ಕೂಲ್ದಲ್ಲಿ ಎಷ್ಟೆಷ್ಟು ಕ್ಲಾಸ್ ರೂಮ್ ಅದಾವ? There are ಎಷ್ಟು ರೂಮ್ಸ್ ಅದಾವು? ಒಂದು 12 rooms, okay, in our school. Second point. ಇಲ್ಲ, ಇನ್ನೊಂದು point, it is very beautiful. ಇದನ್ನ ಏನ್ ಮಾಡಿ ಸೆಕೆಂಡ್ ಲೈನ್ ಹಾಕ್ರಿ, ವೆರಿ ಬ್ಯೂಟಿಫುಲ್. ಸ್ಪೆಲ್ಲಿಂಗ್ ಕರೆಕ್ಟ್ ಬರೀಬೇಕು. ಮತ್ತ our school teachers are very intelligent. ಮತ್ತು ಸ್ಕೂಲ್ ಯಾವಾಗ ಸ್ಟಾರ್ಟ್ ಅದು ಬರಿಬಹುದು. ಅವರ್ ಸ್ಕೂಲ್ ಸ್ಟಾರ್ಟ್, ಅಲ್ಲಿ ಲೈನ್ಸ್ ಎಷ್ಟು ಅಷ್ಟು ಬರೀರಿ. ನೀವು ನಾಲ್ಕೈದು ವಾಕ್ಯ ಬರೆದ್ರೆ ಸಾಕು. Starts at 9:45 AM. Next, ಈ ರೀತಿ ವಾಕ್ಯ ಮಾಡಿ ಬರೀರಿ. ಸೊ ಇಲ್ಲಿ ಗೆಟ್ 4 ಮಾರ್ಕ್ಸ್ ಇರ್ತಾವ. 1 2 3 4 5 ವಾಕ್ಯ ನಾವು ಕರೆಕ್ಟ್ ಬರೆದ್ರೆ ಸಾಕು. ಸೊ 4 ವಾಕ್ಯ ಬರೆದ್ರು 4 ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ. ಓಕೆ, ಈ ರೀತಿ ಬರಿಬೇಕಾಗ್ತತಿ. ಸೊ ಬರ್ದ್ರಾಯ್ತು, 4 ಮಾರ್ಕ್ಸ್ ಆರಾಮಾಗಿ ಸಿಗ್ತದೆ. ಓಕೆ, 1 2 3 4 5, ರೈಟಾ? ಸೊ ನೀವು ಹೆಚ್ಚಿಗೂ ಬರಿಬಹುದು. ನನ್ನ ಪ್ರಕಾರ ನೀಟಾಗಿ ಬರೀರಿ, ಹೆಚ್ಚಿಗೆ ಬರೀರಿ. ಹೆಚ್ಚಿಗೆ ಬರೋದ್ರಿಂದ ಏನಾಗ್ತತಿ, ಸೊ ಎಲ್ಲಾದ್ರೂ ಮಾರ್ಕ್ಸ್ ಕಟ್ ಆದ್ರೂ ಕೂಡ, ಒಂದು ವಾಕ್ಯ ರಾಂಗ್ ಆದ್ರೂ ಕೂಡ ಇನ್ನೊಂದ್ ಕಡೆ ಕರೆಕ್ಟ್ ಆಗ್ತದೆ. ಸೊ ಇಷ್ಟು ಮಾಡಿದ್ರೆ ಎಷ್ಟಾಯ್ತು ನಮ್ಗೆ ಟೋಟಲ್ ಮಾರ್ಕ್ಸ್? ಸೊ 40 ಮಾರ್ಕ್ಸ್ ಮುಗೀತು. ಸೊ 5ನೇ ತರಗತಿಯವರಿಗೆ 40 ಅಂಕದ ಪ್ರಶ್ನೆ ಇರ್ತದೆ, ಕ್ವಶನ್ ಪೇಪರ್ ಇರ್ತದೆ. ಬಟ್ ಇವರಿಗೆ 8ನೇ ತರಗತಿಯವರಿಗೆ 50 ಮಾರ್ಕ್ಸ್ ಕ್ವಶನ್ ಪೇಪರ್ ಇರ್ತದೆ. ಓಕೆ, 9ನೇ ತರಗತಿಯವರಿಗೆ 80 ಮಾರ್ಕ್ಸ್ ಕ್ವಶನ್ ಪೇಪರ್. ಸೊ ಇದು ಮೌಲ್ಯಾಂಕನದ ಕ್ವಶನ್ ಪೇಪರ್ ಈ ರೀತಿ, ರೈಟಾ?